ರೈಲು ನಿಲ್ದಾಣಗಳಿಗೆ ಬರಲಿದೆ modi selfie. ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಹಲವಾರು ಪ್ರಚಾರ ಕಾರ್ಯಗಳು ಶುರುವಾಗಿದೆ. ಅದರ ಭಾಗವಾಗಿ ಈಗ ಕೇಂದ್ರ ಸರ್ಕಾರ ಪ್ರಧಾನಿ narendramodi ಅವರ ಚಿತ್ರಗಳನ್ನು ಹೊಂದಿರುವ selfie ಬೂತ್ಗಳನ್ನು ರೈಲು ನಿಲ್ದಾಣಗಳಲ್ಲಿ ಸ್ಥಾಪಿಸಲು ಸೆಂಟ್ರಲ್ ರೈಲ್ವೆ ಒಂದು ಪಾಯಿಂಟ್ ಆರು ಎರಡು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡೋಕೆ ಸಿದ್ಧವಾಗಿದೆ. modi ಅವರ ಚಿತ್ರ ಇರುವ ಪ್ರತಿ ತ್ರೀ ಡಿ selfie ಬೂತ್ಗೆ ಆರು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ ಮತ್ತು ಪ್ರತಿ ತಾತ್ಕಾಲಿಕ ಬೂತ್ಗೆ ಒಂದು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ ವೆಚ್ಚ ಮಾಡಲು ಕೇಂದ್ರ ಅನುಮೋದನೆ ನೀಡಿದ್ದು, ಮುಂಬೈ, ಭೂಸಾವಲ್, ನಾಗ್ಪುರ, ಪುಣೆ ಮತ್ತು ಸೊಲ್ಲಾಪುರದ ಐದು ವಿಭಾಗಗಳ ಐವತ್ತು ರೈಲು ನಿಲ್ದಾಣಗಳಲ್ಲಿ modi ಚಿತ್ರವನ್ನ ಒಳಗೊಂಡ selfie ಬೂತ್ಗಳನ್ನು ಸೆಂಟ್ರಲ್ ರೈಲ್ವೆ ಸ್ಥಾಪಿಸಿದೆ. ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್, ಕಲ್ಯಾಣ್, ನಾಗ್ಪುರ ಮತ್ತು ಬೇತುಲ್ ಸೇರಿದಂತೆ ಮೂವತ್ತು ಕೆಟಗರಿ ಎ ಸ್ಟೇಷನ್ಗಳಲ್ಲಿ ತಾತ್ಕಾಲಿಕ ಬೂತ್ಗಳನ್ನು ಸ್ಥಾಪಿಸಿದ್ರೆ, ಕರ್ಜತ್, ಕಾಸರಾ, ಲಾತೂರ್ ಮತ್ತು ಕೋಪರ್ಗಾಂವ್ ಸೇರಿದಂತೆ ಇಪ್ಪತ್ತು ಕೆಟಗರಿ ಸಿ ನಿಲ್ದಾಣಗಳಲ್ಲಿ ಶಾಶ್ವತ ಬೂತ್ಗಳನ್ನು ಸ್ಥಾಪಿಸಲಾಗಿದೆ. ಡೆಹ್ರಾಡೂನ್, ಅಂಬಾಲಾ, ನವದೆಹಲಿ, ಅಮೃತ್ಸರ್, ಅಯೋಧ್ಯೆ ಮತ್ತು ಚಂಡೀಗಢದ ರೈಲು ನಿಲ್ದಾಣಗಳು ತಲಾ ಮೂರು selfie ಬೂತ್ಗಳನ್ನು ನಿರ್ಮಾಣ ಮಾಡಲಾಗುವುದು.